ಮೇಡಮ್, ಈ ಕುರ್ಚಿಯಿಂದ ನೀವಿಬ್ಬರೂ ಎದ್ದೇಳಿ, ಅಲ್ಲೇ ಕೆಳಗಡೆ ತುಂಬ ಕುರ್ಚಿಗಳಿದೆಯಲ್ಲ, ಅಲ್ಲೇ ಎಲ್ಲರ ಜೊತೆ ಹೋಗಿ ಕುಳಿತುಕೊಳ್ಳಿ ಎಂದು ಪಾರ್ಟಿ ಅರೇಂಜ್ ಮಾಡೋ ಹುಡುಗಿ ವಿನುತಾ ಮತ್ತು ವಿನಯ್ನೊಂದಿಗೆ ಹೇಳಿದಳು. ಯಾಕಂದರೆ ಅವರಿಬ್ಬರು ಅತಿಥಿಗಳು ಕೂರೋ ಜಾಗದಲ್ಲಿ ಬಂದು ಕೂತಿದ್ದರು. ಆಗ ವಿನುತಾ, ಬಹುಶಃ ನಿನಗೆ ಗೊತ್ತಿಲ್ವೇನೋ ನಾವು ಇಲ್ಲಿಯ ಪ್ರಮುಖ ಅತಿಥಿಗಳೆಂದು. ನಮ್ಮನ್ನು ಪ್ರಿಯಾಂಕಾ ಆಮಂತ್ರಣ ಕೊಟ್ಟು ಕರೆದಿದ್ದಾಳೆ. ಪ್ರಿಯಾಂಕಾ ವಿನುತಾಳ ಗೆಳತಿ. ಆಗ ಆ ಮಹಿಳೆ ಹೇಳ್ತಾರೆ, ಸಾರಿ ಮೇಡಮ್, ನೀವು ಮುಖ್ಯ ಅತಿಥಿಗಳಾಗಿರಬಹುದು, ಆದರೆ ಈ ಪಾರ್ಟಿಯ ಚೀಫ್ ಗೆಸ್ಟ್ ಇನ್ನೇನು ಬರ್ತಾ ಇದ್ದಾರೆ, ಹಾಗಾಗಿ ನೀವು ಇಲ್ಲಿಂದ ಎದ್ದು ಬೇರೆ ಕಡೆ ಕೂರಿ. ವಿನುತಾ ಮುಖ ಊದಿಸುತ್ತಾ ಅಲ್ಲಿಂದ ಇಳಿದು ಕೆಳಗೆ ಎಲ್ಲರ ಜೊತೆ ಕೂರುತ್ತಾಳೆ. ಆಗ ಇಡೀ ಹಾಲ್ನಲ್ಲಿ ಚಪ್ಪಾಳೆಯ ಸದ್ದು ಮೊಳಗಿತು. ತನ್ನದೇ ಹೊಳೆಯುವ ಸ್ಕಾರ್ಪಿಯೋ ಕಾರಿನಿಂದ ದುರ್ಗಾದೇವಿ ಇಳಿದು ಬಂದು ಹಾಲ್ಗೆ ಪ್ರವೇಶಿಸಿದ್ರು. ಮೈ ಮೇಲೆ ಕಡಿಮೆ ಅಂದರೂ 1-2 ಲಕ್ಷದ ಸಿಲ್ಕ್ ಬನಾರಸಿ ಸೀರೆ, ಕಣ್ಣಿಗೆ ಕಪ್ಪು ಕನ್ನಡಕ ಧರಿಸಿ ಬಂದ ದುರ್ಗಾವತಿಯ ಮೇಲೆ ಎಲ್ಲ ಜನರ ಕಣ್ಣು ಇತ್ತು. ಹಾಗೆ ಅಲ್ಲಿ ಕುಳಿತಿದ್ದ ವಿನುತಾ ವಿನಯ್ ಕೂಡ ಅವರ ಕಡೆ ತಿರುಗಿ ನೋಡಿದಾಗ ಅವರು ರೆಪ್ಪೆ ಮುಚ್ಚದೆ ಅವರನ್ನೇ ಯಾವುದೋ ಭೂತವನ್ನು ನೋಡುವಂತೆ ನೋಡಿದರು. ಇಬ್ಬರಿಗೂ ಅವರನ್ನು ನೋಡಿ ಶಾಕ್ ಆಗಿತ್ತು. ಕಣ್ಸನ್ನೆಯಲ್ಲೇ ಇದು ಹೇಗೆ ಸಾಧ್ಯ ಎಂದು ಕೇಳಿಕೊಂಡರು. ದುರ್ಗಾವತಿಯವರು ತುಂಬ ಒತ್ತಾಯದ ಮೇರೆಗೆ ಮಗುವಿನ ನಾಮಕರಣಕ್ಕೆ ಬಂದಿದ್ದರು. ಯಾಕಂದ್ರೆ ಪ್ರಿಯಾಂಕಾಳ ಅತ್ತೆ ದುರ್ಗಾವತಿಯವರ ಬೆಸ್ಟ್ ಫ್ರೆಂಡ್ ಆಗಿದ್ದರು. ದುರ್ಗಾವತಿಯವರಿಗೆ ಅಲ್ಲಿ ವಿಶೇಷ ಸ್ವಾಗತ ದೊರೆಯಿತು ಮತ್ತು ಅವರನ್ನು ಸನ್ಮಾನಿಸಲಾಯಿತು. ಅವರು ತಮ್ಮ ಕತ್ತಿನಿಂದ ಚಿನ್ನದ ಸರ ತೆಗೆದು ಮಗುವಿನ ಕುತ್ತಿಗೆಗೆ ಹಾಕಿದರು. ಇದನ್ನು ನೋಡಿಯಂತೂ ವಿನಯ್ ವಿನುತಾಗೆ 440 ವಾಲ್ಟ್ ಇರೋ ಕರೆಂಟ್ ಶಾಕ್ ಹೊಡೆದಂತಾಯಿತು. ಸ್ವಲ್ಪ ಸಮಯದ ನಂತರ ದುರ್ಗಾವತಿ ಅವರು ತಮ್ಮ ಅಸಿಸ್ಟೆಂಟ್ ಜೊತೆ ಅಲ್ಲಿಂದ ಹೊರಟರು. ಅವರಿಗೆ ಬೇರೆ ಕಡೆಗೂ ಹೋಗಲಿತ್ತು. ಆದರೆ ವಿನಯ್ ಮತ್ತು ವಿನುತಾರ ತಲೆ ಚಿಟ್ಟು ಹಿಡಿಯುತ್ತಿತ್ತು. ವಿನಯ್ ಫ್ಲ್ಯಾಶ್ ಬ್ಯಾಕಿಗೆ ಹೊರಟನು. ನೋಡಿ, ನಮಗೆ ಒಬ್ಬರು ಆಯ ಬೇಕಿದ್ದಾರೆ, ನೀವು ಯಾರನ್ನಾದರೂ ಅರೇಂಜ್ ಮಾಡ್ತೀರಾ? ವಿನಯ್ ಆಸ್ಪತ್ರೆಯ ರಿಸೆಪ್ಷನ್ ಬಳಿ ವಿಚಾರಿಸುತ್ತಿದ್ದನು. ಆಗ ರಿಸೆಪ್ಷನಿಸ್ಟ್, ಸರ್, ಈ ಸಮಯದಲ್ಲಿ ನಿಮಗೆ ಒಬ್ಬರೇ ಆಯ ಸಿಗೋದು, ಬೇಕಿದ್ರೆ ಅವರ ಜೊತೆ ಮಾತಾಡಿ, ನಾನು ಅವರನ್ನು ಕರೆಯುತ್ತೇನೆ ಎಂದಳು. ಆಗ ವಿನಯ್, ಹಾಂ ಕರೆಯಿರಿ, ನನಗೆ ಇವತ್ತು ರಾತ್ರಿಯಿಂದಲೇ ಬೇಕು. ನನ್ನ ಹೆಂಡತಿ ತುಂಬ ವೀಕ್ ಆಗಿದ್ದಾಳೆ, ಅವಳೊಬ್ಬಳಿಂದ ಮಗುವನ್ನು ಸಂಭಾಳಿಸಲು ಸಾಧ್ಯ ಇಲ್ಲ. ಮನೆಯಲ್ಲಿ ಇನ್ನೊಂದು ಮಗುನೂ ಇರೋದ್ರಿಂದ ನನಗೂ ಅವಳ ಜೊತೆ ಇರೋದಕ್ಕೆ ಆಗೋದಿಲ್ಲ ಎಂದು ಹೇಳುತ್ತಾನೆ. ಆಗ ರಿಸೆಪ್ಷನಿಸ್ಟ್ ಒಬ್ಬ ಆಯಾರನ್ನು ಕರೆಯುತ್ತಾರೆ. ಆದರೆ ಅವರಿಗೆ ತುಂಬ ವಯಸ್ಸಾಗಿರುತ್ತೆ, ನಿಶ್ಶಕ್ತರಂತೆ ಕಾಣುತ್ತಿದ್ದರು. ಆಗ ವಿನಯ್, ಅರೆ ಮೇಡಮ್, ಅವರನ್ನು ನೋಡ್ಕೊಳ್ಳೋದಕ್ಕೇನೆ ಒಬ್ಬರು ಬೇಕೇನೋ, ಇವರು ಹೇಗೆ ನನ್ನ ಹೆಂಡತಿ ಮಕ್ಕಳನ್ನು ನೋಡ್ಕೋತಾರೆ? ಇವರನ್ನು ನೀವು ಕೆಲಸಕ್ಕೆ ತೆಗೆದುಕೊಂಡದ್ದಾದರೂ ಹೇಗೆ? ಬೇರೆ ಯಾರನ್ನಾದರೂ ಕರೆಯಿರಿ. ಆಗ ರಿಸೆಪ್ಷನಿಸ್ಟ್ ಹೇಳ್ತಾರೆ, ಸರ್, ನಾನು ಮೊದಲೇ ಹೇಳಿದ್ದೇನೆ ನಿಮಗೆ, ಈಗ ನಿಮಗೆ ಆಯಾ ಸಿಗೋದೇ ಒಬ್ಬರು ಅಂತ. ಈಗ ನಿಮಗೆ ಇವರು ಬೇಡ ಅಂದರೆ ನೀವೇ ಎಲ್ಲಿಂದನಾದರೂ ಹುಡುಕ್ಬೋದು.
ಹಾಂ ಹಾಂ, ನಾನೇ ಏನಾದರೂ ಮಾಡ್ತೀನಿ, ಆದರೆ ಇಷ್ಟೊತ್ತಿಗೆ ಎಲ್ಲಿ ಸಿಗ್ತಾರಾಯ? ಹುಡುಕೋದು ಕಷ್ಟ ಇದೆ. ಆಯಿತು, ಇವತ್ತು ರಾತ್ರಿ ಇರಲಿ, ಆದರೆ ನಾಳೆ ಬೇರೆಯವರನ್ನು ಕರೆಸಿದ್ರೆ ಆಯಿತು. ಆಗ ಆಯಾ ಬೇಡಿದಂತೆ ಹೇಳ್ತಾರೆ, ಸಾಹೇಬ್ರೆ, ನನಗೆ ಒಂದು ಅವಕಾಶ ಕೊಡಿ, ನಾನು ನಿಮಗೆ ನನ್ನನ್ನು ದೂರುವಂಥ ಸಂದರ್ಭ ಕೊಡೋದಿಲ್ಲ. ಆ ವಯಸ್ಕ ಮಹಿಳೆಯ ಸ್ವರ ಕೇಳಿದ ಕೂಡಲೇ ವಿನಯ್ ತಲೆ ಎತ್ತಿ ನೋಡುತ್ತಾನೆ. ಯಾವಾಗ ಅವನು ದುರ್ಗಾವತಿಯವರ ಮುಖ ನೋಡುತ್ತಾನೋ ಅವನಿಗೆ ಶಾಕ್ ಆಗುತ್ತೆ. ಮತ್ತೆ ಹೇಳ್ತಾನೆ, ಮೊದಲು ನೀವು ನಿಮ್ಮನ್ನು ನೋಡಿಕೊಳ್ಳಿ, ಆಮೇಲೆ ಬೇರೆಯವರನ್ನು ನೋಡುವಿರಂತೆ. ನನಗೆ ನೀವು ಆಯಾಗಿ ಬೇಡ, ಹೋಗಿ ಇಲ್ಲಿಂದ. ಆಗ ಆ ಮುದುಕಿ ವಿನಯ್ ಕಾಲಿಗೆ ಬಿದ್ದು, ಸಾಹೇಬ್ರೆ, ಹಾಗೆ ಹೇಳಬೇಡಿ, ನಾನು ಎಲ್ಲ ನೀವು ಹೇಳೋ ಎಲ್ಲ ಕೆಲಸನೂ ಮಾಡ್ತೀನಿ, ನೀವು ನನ್ನ ವಯಸ್ಸು ನೋಡಬೇಡಿ, ಈ ರಟ್ಟೆಯಲ್ಲಿ ಇನ್ನೂ ಬಲ ಇದೆ ಎಂದು ಬೇಡಿಕೊಂಡರು. ವಿನಯ್ ಬಳಿಯೂ ಈಗ ದುರ್ಗಾವತಿಯವರಲ್ಲದೆ ಬೇರೆ ಆಯ್ಕೆ ಇರಲಿಲ್ಲ ಮತ್ತು ಈ ಅರ್ಧರಾತ್ರಿಯಲ್ಲಿ ಬೇರೆ ಆಯಾ ಸಿಗೋದು ಕಷ್ಟವಾಗಿತ್ತು. ಆದರೆ ವಿನಯ್ ದುರ್ಗಾವತಿಯನ್ನು ನೋಡಿ ಸಿಡಿಮಿಡಿಗೊಂಡದ್ದಾದರೂ ಯಾಕೆ ಗೊತ್ತಾ? ಯಾಕಂದ್ರೆ ಆ ವೃದ್ಧೆ ಬೇರೆ ಯಾರೂ ಆಗಿರಲಿಲ್ಲ, ಅವನ ಹೆತ್ತ ತಾಯಿ. ಅವರು ಆಸ್ಪತ್ರೆಯಲ್ಲಿ ಆಯಾ ಕೆಲಸವನ್ನು ಮಾಡ್ತಾಯಿದ್ರು. ವಿನಯ್ ಅವರಿಗೆ ಏನೂ ಉತ್ತರ ನೀಡದೆ ತನ್ನ ಹೆಂಡತಿಯ ಬಳಿ ಈ ವಿಷಯದ ಬಗ್ಗೆ ತಿಳಿಸಲು ಹೋದ. ನಿನಗೆ ಗೊತ್ತಾ, ನಾನು ನಿನಗಾಗಿ ಒಬ್ಳು ಆಯಾ ಬೇಕು ಅಂತ ರಿಸೆಪ್ಷನಿಸ್ಟ್ ಬಳಿ ಕೇಳಿದ್ದೆ. ಆಗ ಅವರು ಆಯಾರ ಹೆಸರು ಹೇಳಿದ್ರು. ಆದರೆ ಅದು ಯಾರು ಗೊತ್ತಾ? ಅದು ಬೇರೆ ಯಾರೂ ಅಲ್ಲ, ನನ್ನ ಅಮ್ಮ. ಆಗ ವಿನುತಾ, ಏನು ನಿಮ್ಮ ಅಮ್ಮನ ಎಂದಳು. ಏನು ಮಾಡಲಿ, ತುಂಬ ರಾತ್ರಿಯಾಗಿದೆ. ಬೆಳಿಗ್ಗೆಯಿಂದ ಡೆಲಿವರಿ ಗಡಿಬಿಡಿಯಲ್ಲಿ ಆಯಾ ಅರೇಂಜ್ ಮಾಡುವುದನ್ನು ಮರೆತು ಬಿಟ್ಟಿದ್ದೆ. ಆದರೆ ಈಗ ನೆನಪಾದಾಗ ಈ ಮುದುಕಿಯೊಬ್ಬಳೇ ಸಿಕ್ಕಿದ್ದು. ನೋಡು, ಇದು ಒಳ್ಳೆಯ ಅವಕಾಶ. ಒಬ್ಬ ಕೆಲಸದವಳು ಎಷ್ಟು ಅಂತ ನೋಡಿಕೊಳ್ತಾಳೆ, ಆದರೆ ಮಗುವಿನ ಅಜ್ಜಿ ಮೊಮ್ಮಗನ ನೋಡ್ಕೊಳ್ಳೋ ರೀತಿನೇ ಬೇರೆ. ನಾನು ಅವರ ಹತ್ರ ಹೇಳ್ತೇನೆ, ಅವರನ್ನು ನಮ್ಮ ಜೊತೆನೇ ಇಟ್ಟುಕೊಳ್ಳೋಣ, ನಮಗೆ ಫುಲ್ ಟೈಮ್ ಆಯಾ ಸಿಕ್ಕಿದಂತೆ ಆಗುತ್ತೆ, ಅದು ಕೂಡ ಫ್ರೀಯಾಗಿ. ಆಗ ವಿನುತಾ ಹೇಳ್ತಾಳೆ, ನಾವು ಅವರಿಗೆ ಇಷ್ಟೆಲ್ಲ ಮಾಡಿದ್ಮೇಲೆ ಅವರು ನಮ್ಮ ಜೊತೆ ಬರ್ತಾರಾ? ಅರೆ, ನಾವು ಸ್ವಲ್ಪ ಕ್ಷಮೆ ಕೇಳೋ ಥರ ನಾಟಕ ಮಾಡೋಣ, ಮಕ್ಕಳಿಗಾಗಿ ಅವರ ಹೃದಯ ಕರಗುತ್ತೆ, ಅವರು ಬಂದೇ ಬರ್ತಾರೆ. ಅಷ್ಟಕ್ಕೂ ಆಯಾ ಕೆಲಸ ಮಾಡಿ ಏನಾಗಬೇಕಾಗಿದೆ? ಏನು ಖುಷಿ ಸಿಗುತ್ತೆ ಅವರಿಗೆ ಅದರಿಂದ? ಮನೆ ಕೆಲಸ ಮಾಡಿಕೊಂಡು ಜೊತೆಗೆ ಮಕ್ಕಳನ್ನು ನೋಡಿಕೊಂಡು ಮನೆಯಲ್ಲೇ ಇರಲಿ. ಸರಿ, ಹಾಗಾದರೆ ನಾನು ಇವತ್ತು ರಾತ್ರಿಯಿಂದಲೇ ಇರೋದಕ್ಕೆ ಹೇಳ್ತೇನೆ. ಇದರ ಮಧ್ಯೆ ನೀನು ಏನಾದರೂ ಮಾಡಿ ಅವರು ನಮ್ಮ ಜೊತೆ ಬರುವ ಹಾಗೆ ಮಾಡು ಎಂದು ವಿನಯ್ ಹೇಳುತ್ತಾನೆ. ಆಗ ವಿನುತಾ, ಸರಿ, ನೀವು ಅವರನ್ನು ಇಲ್ಲಿಗೆ ಕಳಿಸಿ, ಬಾಕಿದು ನಾನು ನೋಡ್ಕೋತೀನಿ ಅಂತಾಳೆ. ಆ ರಾತ್ರಿ ದುರ್ಗಾವತಿಯವರು ಎಲ್ಲ ಕೆಲಸವನ್ನು ಮಾಡಿದ್ರು. ಆಗ ವಿನುತಾ ಹೇಳ್ತಾಳೆ, ಅತ್ತೆ, ನನಗೆ ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿ ತುಂಬ ದುಃಖ ಆಗ್ತಿದೆ ಅತ್ತೆ. ಸತ್ಯವಾಗ್ಲೂ ಅತ್ತೆ, ನೀವು ಮನೆಯಿಂದ ಹೋದ್ಮೇಲೆ ನಮಗೆ ತುಂಬಾ ಪಶ್ಚಾತ್ತಾಪ ಆಗಿದೆ. ಇವರಂತೂ ನಿಮ್ಮನ್ನು ಎಲ್ಲ ಕಡೆ ಹುಡುಕಿದ್ದಾರೆ, ಆದರೆ ನೀವು ಸಿಗಲೇ ಇಲ್ಲ.
ನಿಜಾನ ಮಗಳೇ, ನೀವು ನನ್ನನ್ನು ಹುಡುಕಿದ್ರಾ ಎಂದು ದುರ್ಗಾವತಿಯವರು ಕೇಳ್ತಾರೆ. ಹೌದು ಅತ್ತೆ, ಹುಡುಕಿದ್ವಿ, ನಮ್ಮನ್ನು ಕ್ಷಮಿಸಿ ಅತ್ತೆ, ಈಗ ನಿಮಗೆ ಇನ್ನು ಈ ಕೆಲಸ ಮಾಡೋ ಅಗತ್ಯ ಇಲ್ಲ ಎಂದು ವಿನುತಾ ಹೇಳ್ತಾಳೆ. ಆಗ ದುರ್ಗಾವತಿಯವರಿಗೆ ಖುಷಿಯಾಯಿತು. ಮಗಳೇ, ನಾನು ಅಲ್ಲಿ ಹೇಳಿ ಬರ್ತೀನಿ, ನಾನು ನನ್ನ ಮಗ ಸೊಸೆ ಜೊತೆ ಹೋಗ್ತೀನಿ, ಇನ್ನು ಇಲ್ಲಿ ಕೆಲಸ ಮಾಡಲ್ಲ ಅಂತ ಹೇಳಿ ದುರ್ಗಾವತಿಯವರು ಅಲ್ಲಿಂದ ಹೋಗ್ತಾರೆ. ಅಲ್ಲಿಂದ ಹೋದವರೇ ರಿಸೆಪ್ಷನಿಸ್ಟ್ ಶೀಲಾಳ ಬಳಿ, ಮೇಡಮ್ ಅವರೇ, ಮೇಡಮ್ ಅವರೇ. ಆಗ ಶೀಲಾ, ಅರೆ ಈಗಂತೂ ಇಲ್ಲಿ ಯಾರೂ ಇಲ್ವಲ್ಲ ಮೇಡಮ್, ಹಾಗಿದ್ಮೇಲೂ ನೀವ್ಯಾಕೆ ನನ್ನನ್ನು ಮೇಡಮ್ ಎಂದು ಕರೆಯುತ್ತಿದ್ದೀರಾ ಎಂದು ಕೇಳ್ತಾಳೆ. ಹಾಗೂ ದುರ್ಗಾವತಿಯವರು, ನೋಡು ಶೀಲಾ, ಈ ನಾಟಕ ಹೀಗೆ ಮುಂದುವರಿಯಲಿ ಅಂತ ನಾನು ಬಯಸ್ತೀನಿ. ಎಲ್ಲಿ ತನಕ ನಾನು ಹೇಳ್ತೀನೋ ಅಲ್ಲಿಯವರೆಗೆ ನೀನು ನನ್ನನ್ನು ಮೇಡಮ್ ಎಂದು ಕರೆಯಬೇಡ. ಆದರೆ ಮೇಡಮ್, ನೀವು ಈ ಆಸ್ಪತ್ರೆಯ ಯಜಮಾನಿಯಾಗಿ ಅವರ ಮುಂದೆ ಹೀಗೆ ಆಯಾ ಆಗಿ ಯಾಕೆ ಹೋಗ್ತೀರಾ? ಯಾರವರು ಎಂದು ಶೀಲಾ ಕೇಳ್ತಾಳೆ. ಆಗ ದುರ್ಗಾವತಿಯವರು, ಅವರು ನನ್ನ ಮಗ ಸೊಸೆ, ನನ್ನ ಕತ್ತಿಡಿದು ಮನೆಯಿಂದ ಆಚೆ ಹಾಕಿದವರು. ಆಮೇಲೆ ಅವರು ನನ್ನ ಸುದ್ದಿಗೆ ಬರಲಿಲ್ಲ. ನಾನು ಬೇಡವಾಗಿದ್ದೆ. ಅವರು ನನಗೆ ಎಷ್ಟು ಹಿಂಸೆ ಕೊಟ್ಟಿದ್ದಾರೆಂದು ಹೇಗೆ ಹೇಳಲಿ ಎಂದು ದುರ್ಗಾವತಿಯವರು ಕಣ್ಣು ತುಂಬಿಕೊಂಡು ಹೇಳಿದರು. ಆದರೆ ಮೇಡಮ್, ಅವರು ನಿಮ್ಮೊಂದಿಗೆ ಕ್ಷಮೆ ಕೇಳ್ತಿದ್ರು. ಅವರಿಗೆ ಅವರ ತಪ್ಪಿನ ಅರಿವಾಗಿದೆ ಅಂತ ಅನಿಸುತ್ತೆ. ನೀವು ಅವರಿಗೆ ನಿಮ್ಮ ಬಗ್ಗೆ ಹೇಳಿದ್ರ ಮೇಡಮ್? ಇಲ್ಲ ಶೀಲಾ, ಅವರಿನ್ನೂ ಬುದ್ಧಿ ಕಲಿತಿಲ್ಲ. ಅವರು ಸರಿಯಾಗೋದು ಇಲ್ಲ ಬಿಡು. ಅವರು ನನ್ನನ್ನು ಫ್ರೀಯಾಗಿ ಕೆಲಸದಾಳಾಗಿ ಮನೆಗೆ ಕರ್ಕೊಂಡು ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ನಾನು ಕೂಡ ಅವರಿಗೆ ಬುದ್ಧಿ ಕಲಿಸ್ತೀನಿ. ನನ್ನನ್ನು ಹೇಗೆ ಅವರು ಹಸಿವಿನಿಂದ ಒದ್ದಾಡುವಂತೆ ಮಾಡಿದ್ರು. ಒಂದೊಂದು ರೊಟ್ಟಿಯನ್ನು ಕೊಡುವಾಗ ನಾಯಿಗೆ ಕೊಟ್ಟ ಹಾಗೆ ಬಿಸಾಡ್ತಿದ್ರು. ಎಲ್ಲಿಯವರೆಗೆ ಅಂದರೆ ಸೊಸೆ ನನ್ನನ್ನು ಕೋಣೆಯಲ್ಲಿ ಕೂಡಿ ಹಾಕಿ ಹೊಡಿತಿದ್ಲು. ಹೇಳುತ್ತಾ ಹೇಳುತ್ತಾ ದುರ್ಗಾವತಿಯವರ ಕಣ್ಣಲ್ಲಿ ನೀರು ತುಂಬಿತು. ಈಗ ನಾನು ಅವರ ಜೊತೆ ಅವರಿಗೆ ಗೊತ್ತಾಗದಂತೆ ಆಟ ಆಡ್ತೀನಿ. ನಾನು ಯಾವಾಗ ಇವರನ್ನು ಇಲ್ಲಿ ನೋಡಿದ್ನೋ ಆಗಲೇ ನಾನು ಆಯಾ ಆಗಿ ನಾಟಕ ಮಾಡಬೇಕು ಅಂತ ಯೋಚಿಸಿದೆ. ಇದೇ ನಾಟಕವನ್ನು ಮುಂದುವರಿಸಿ ನನ್ನ ಯೋಜನೆಯನ್ನು ಸಫಲ ಮಾಡ್ತೀನಿ ಎಂದು ದುರ್ಗಾವತಿಯವರು ಹೇಳ್ತಾರೆ. ಆದರೆ ಮೇಡಮ್, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ನಿಮ್ಮನ್ನು ಅವರು ಖಾಲಿ ಕೈಯಲ್ಲಿ ಮನೆಯಿಂದ ಆಚೆ ಹಾಕಿದ್ರು. ಆದರೆ ನೀವು ಈಗ ಈ ಸ್ಥಿತಿಯಲ್ಲಿ ಹೇಗೆ ಇಷ್ಟೊಂದು ದೊಡ್ಡ ಸ್ಥಾನಕ್ಕೆ ಹೇಗೆ ಬಂದ್ರಿ ಎಂದು ಶೀಲಾ ಕೇಳಿದ್ಲು. ಅದೊಂದು ದೊಡ್ಡ ಕತೆ ಶೀಲಾ, ಅದೆಲ್ಲವನ್ನು ನಾನು ನಿಮಗೆ ಹೇಳ್ತೀನಿ. ಆದರೆ ನಾನಿಲ್ಲಿಯ ಆಯಾ ಅನ್ನೋದನ್ನು ಮರಿಬೇಡ. ಹಾಗೆ ಬೆಳಗ್ಗೆ ಎಲ್ಲ ಸ್ಟಾಫ್ಗೆ ಇದನ್ನು ಹೇಳು, ಇಲ್ಲಾಂದರೆ ನನ್ನ ಪ್ಲ್ಯಾನ್ ಹಾಳಾಗುತ್ತೆ ಎಂದು ಹೇಳಿ ನಂತರ ಅವರು ವಿನಯ್ ಮತ್ತು ವಿನುತಾಳ ಜೊತೆ ಅವರ ಮನೆಗೆ ಹೋಗ್ತಾರೆ. ಮನೆ ಒಳಗೆ ಹೋಗುತ್ತಿದ್ದಂತೆ ವಿನುತಾ, ಅತ್ತೆ, ಮನೆಯೆಲ್ಲ ತುಂಬ ಧೂಳಿದೆ, ಮೊದಲು ನೀವು ಮನೇನ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ, ಇಲ್ಲಾಂದರೆ ಮಕ್ಕಳಿಗೆ ಇನ್ಫೆಕ್ಷನ್ ಆಗಿ ಬಿಡುತ್ತೆ, ಆಮೇಲೆ ಅಡುಗೆ ಮಾಡಿಡಿ ಎಂದು ಹೇಳುತ್ತಾಳೆ. ಆದರೆ ಸೊಸೆ, ರಾತ್ರಿಯೆಲ್ಲ ಮಲಗಿಲ್ಲ, ಈಗ ಮೊದಲು 1 ಗಂಟೆ ಮಲಗ್ತೀನಿ, ನಂತರ ಎದ್ದು ಎಲ್ಲ ಕೆಲಸನೂ ಮಾಡ್ತೀನಿ ಎಂದಿದ್ದೇ ತಡ. ವಾ, ನೀವು ಹೇಗೆ ಹೇಳ್ತಿದ್ದೀರಾ ಅಂದರೆ ನೀವು ಇಷ್ಟು ದಿನ ಆಯಾ ಕೆಲಸದ ಬದಲು ಕಂಪನಿ ಕೆಲಸ ಮಾಡ್ತಿದ್ರೇನೋ ಅನ್ನೋ ಹಾಗೆ.
ಖುಷಿ ಪಡಿ, ನೀವು ಆಸ್ಪತ್ರೆಯಲ್ಲಿ ಯಾರ್ಯಾರದು ಗಲೀಜು ಬಟ್ಟೆಗಳನ್ನು ತೊಳೆಯೋದನ್ನು ತಪ್ಪಿಸಿದ್ದೇನೆ ನಾನು. ಆದರೆ ಈಗ ಇಲ್ಲಿ ಜಾಸ್ತಿ ನಕ್ರ ಮಾಡಿದರೆ ಅದೇ ಹಾಸ್ಪಿಟಲ್ಗೆ ವಾಪಸ್ ಕಳಿಸಿಬಿಡ್ತೀನಿ. ಹೋಗಿ ನಾನು ಹೇಳಿದಷ್ಟು ಮಾಡಿ. ಆಯಿತು ಮಗಳೇ, ನಾನು ಮಾಡ್ತೀನಿ ಎಂದು ಹೇಳಿ ದುರ್ಗಾವತಿಯವರು ಕೆಲಸ ಮಾಡಲು ಹೊರಟರು. ಕೆಲವು ದಿನಗಳ ನಂತರ ವಿನುತಾ ಅದೇ ಕ್ಲಿನಿಕ್ಗೆ ಚೆಕಪ್ಗೆಂದು ಹೋಗ್ತಾಳೆ. ಈ ಕಡೆ ವಿನುತಾ ಮತ್ತೆ ಅವಳ ಮಗುವಿದು ಚೆಕಪ್ ನಡೆಯುತ್ತಿರುತ್ತದೆ. ಆ ಕಡೆ ದುರ್ಗಾವತಿಯವರು ಶೀಲಾ ಮತ್ತು ಒಬ್ಬ ವ್ಯಕ್ತಿಯೊಂದಿಗೆ ಏನೋ ಪ್ಲಾನ್ ಮಾಡುತ್ತಿರುತ್ತಾರೆ. ಆಗ ಶೀಲಾ ಹೇಳ್ತಾಳೆ, ಮೇಡಮ್, ನಮಗೆ ನೀವು ಅವತ್ತು ಪೂರ್ತಿ ವಿಷಯ ಹೇಳಿಲ್ಲ, ಇವತ್ತಾದರೂ ಹೇಳಿ. ನೀವು ಈ ಇಳಿ ವಯಸ್ಸಿನಲ್ಲಿ ಈ ಪರಿಸ್ಥಿತಿಯಲ್ಲಿ ಅದು ಹೇಗೆ ಇಷ್ಟೆಲ್ಲ ಅಚೀವ್ ಮಾಡಿದ್ರಿ? ಆಗ ದುರ್ಗಾವತಿಯವರು ಹೇಳ್ತಾರೆ, ಶೀಲಾ, ಇದೆಲ್ಲಾಗಿದ್ದು ಅಷ್ಟು ಸುಲಭದಿಂದಲ್ಲ, ಬಹಳ ಹಿಂದಿನ ಕಥೆ ಇದು. ಯಾವಾಗ ನನ್ನ ಗಂಡ ತೀರಿ ಹೋದರೋ ನನಗೆ ನನ್ನ ಮಗನನ್ನು ಸಾಕುವುದು ತುಂಬ ದೊಡ್ಡ ಸವಾಲಾಗಿತ್ತು. ಆಗ ನಾನು ಒಬ್ಬಳು ನರ್ಸಾಗಿದ್ದೆ. ಆದ್ದರಿಂದ ಮನೆ ನಡೆಸಿಕೊಂಡು ಹೋಗುವ ಜವಾಬ್ದಾರಿ ನನ್ನ ಗಂಡನ ಮೇಲೆ ಜಾಸ್ತಿ ಇತ್ತು. ಯಾಕಂದರೆ ನನ್ನ ಕೆಲಸಕ್ಕೆ ನಿರ್ದಿಷ್ಟ ಸಮಯ ಅಂತ ಇರಲಿಲ್ಲ. ಹಾಗಾಗಿ ಮಗ ವಿನಯ್ನನ್ನು ಅವರಪ್ಪನೇ ನೋಡಿಕೊಳ್ಳುತ್ತಿದ್ದರು. ಆಗ ನಮಗೆ ಒಂದು ದಿನಸಿ ಅಂಗಡಿ ಇತ್ತು. ಅಲ್ಲೊಬ್ಬ ಕೆಲಸದವನನ್ನು ನೇಮಿಸಿ ನನ್ನ ಗಂಡ ಮಗನನ್ನು ನೋಡಿಕೊಳ್ತಿದ್ರು. ಹೀಗೆ ವರ್ಷಗಳು ಕಳೆದು ವಿನಯ್ ಸೆಕೆಂಡ್ PUC ಪರೀಕ್ಷೆ ಬರೆಯುವವನಿದ್ದ. ಹಾಗಾಗಿ ನಾನು ನನ್ನ ನರ್ಸ್ ಕೆಲಸವನ್ನು ಬಿಟ್ಟು ಅಂಗಡಿಯನ್ನು ನೋಡ್ಕೊಳ್ತಿದ್ದೆ. ಯಾಕಂದರೆ ಅಂಗಡಿ ಮತ್ತು ವಿನಯ್ ಇಬ್ಬರನ್ನು ನೋಡಿಕೊಳ್ಬಹುದು ಎಂದು ಯೋಚಿಸಿ ಎರಡನ್ನೂ ಸರಿಯಾಗಿ ಸಂಭಾಳಿಸಿದೆ ಕೂಡ. ಹೀಗೆ ದಿನಗಳು ಉರುಳುತ್ತಿದ್ದವು. ವಿನಯ್ ಒಂದು ಒಳ್ಳೆಯ ಕಡೆ ಕೆಲಸ ಸಿಕ್ಕಿತು. ಆಗ ಅವನು ಹೇಳಿದ, ಅಮ್ಮ, ನೀವಿನ್ನು ಕೆಲಸ ಮಾಡೋ ಅಗತ್ಯ ಇಲ್ಲಮ್ಮ. ಆಗ ನಾನು ಯೋಚಿಸಿದೆ, ನನಗೂ ವಯಸ್ಸಾಯಿತು, ನಾನಿನ್ನು ಅಂಗಡಿಯನ್ನು ನೋಡಿಕೊಳ್ಳೋಕೆ ಆಗಲ್ಲ, ಅದರ ಅವಶ್ಯಕತೆ ನನಗಿನ್ನೂ ಇರೋದಿಲ್ಲ ಎಂದು ಅಂಗಡಿಯನ್ನು ಮುಚ್ಚಿದೆ. ಇದರ ಮೊದಲೇ ನನ್ನ ಗಂಡ ತೀರಿ ಹೋಗಿದ್ರು. ಕೆಲವು ಸಮಯದ ನಂತರ ವಿನಯ್ ತಾನು ಇಷ್ಟಪಟ್ಟವಳೊಂದಿಗೆ ಮದುವೆಯಾದ. ಶುರು ಶುರುವಲ್ಲಿ ಎಲ್ಲನೂ ಚೆನ್ನಾಗಿತ್ತು. ಆದರೆ ಹೋಗ್ತಾ ಹೋಗ್ತಾ ವಿನುತಾಗೆ ನನ್ನನ್ನು ಕಂಡ್ರೆ ಆಗ್ತಿರ್ಲಿಲ್ಲ. ಅವಳಿಗೆ ವಯಸ್ಸಾದ ಅತ್ತೆ ಬೇಕಾಗಿರಲಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪನೇ ವಿನಯ್ ಕೂಡ ಬದಲಾಗ್ತಾ ಹೋದ. ಅವಳು ಇಡೀ ದಿನ ಮನೆ ಕೆಲಸ ಎಲ್ಲವನ್ನು ನನ್ನಲ್ಲೇ ಮಾಡಿಸ್ತಿದ್ಲು. ವಿನಯ್ ಬಂದಾಗ ಎಲ್ಲ ಕೆಲಸ ತಾನೇ ಮಾಡಿದ್ದು, ಅತ್ತೆ ಒಂದು ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಿದ್ಲು. ವಿನಯ್ ಅವಳ ಮಾತನ್ನು ನಂಬ್ತಿದ್ದ. ಎಲ್ಲರೆದುರಿಗೂ ನನ್ನನ್ನು ಬೈದು ಅವಮಾನ ಮಾಡುತ್ತಿದ್ದ. ಇಬ್ಬರು ಊಟ ಮಾಡಿ ಉಳಿದಿರೋ ಅನ್ನವನ್ನು ನನಗೆ ಕೊಡ್ತಾಯಿದ್ರು. ಒಂದು ದಿನ ಅಂತೂ ನನ್ನನ್ನು ಒಬ್ಬಳನ್ನೇ ಬಿಟ್ಟು ಮನೆಗೆ ಬೀಗ ಹಾಕಿ ಒಂದು ದಿನಕ್ಕೆ ಎಂದು ಹೇಳಿ ಹೋದವರು 5 ದಿನ ಆದರೂ ಮನೆಗೆ ಬರಲೇ ಇಲ್ಲ. ಬಹುಶಃ ನನ್ನ ಸಾವಿಗೆ ಕಾಯುತ್ತಿದ್ರೇನೋ, ಖಾಲಿ ನೀರು ಕುಡಿದು ಇಷ್ಟೊತ್ತಿಗೆ ಸತ್ತಿರಬಹುದೆಂದು ಭಾವಿಸಿದ್ರೇನೋ. ಯಾಕಂದರೆ ಮನೆಯಲ್ಲಿ ನೀರಿನ ಹೊರತು ಬೇರೆ ಏನೂ ಇರಲಿಲ್ಲ. ಅಡುಗೆ ಕೋಣೆಗೂ ಬೀಗ ಹಾಕಿ ಹೋಗಿದ್ರು.
ನಾನಾಗ ಹಸಿವಿನಿಂದ ಅಳುತ್ತಾ ಚೀರುತ್ತಾ ನರಳಾಡುತ್ತಿದ್ದೆ. ಆದರೆ ಯಾರಿಗೆ ಕೇಳಿಸುತ್ತೆ ನನ್ನ ನರಳಾಟ? ಒಂದಿನ ನಾನು ಕಿಟಕಿಯನ್ನು ತೊರೆದು ಪಕ್ಕದ ಮನೆಯವರನ್ನು ಬೊಬ್ಬಿಡುತ್ತಾ ಕರೆದೆ. ಆದರೆ ನನಗೆ ಹಾಗೆ ಮಾಡಲು ಇಷ್ಟ ಇರಲಿಲ್ಲ. ಯಾಕಂದರೆ ನನ್ನ ಪರಿವಾರದವರ ಮರ್ಯಾದನೆ ಹೋಗೋದಲ್ವಾ. ಆದರೆ ಹಸಿವಿನಿಂದ ತತ್ತರಿಸಿ ಹೋದ ನಾನು ಎಲ್ಲವನ್ನೂ ಮರೆತೇ ಹೋಗಿದ್ದೆ. ನನ್ನ ಪಕ್ಕದ ಮನೆಯವರು ನನಗೆ ಮೊದಲು ಊಟ ಕೊಟ್ಟರು. ನಂತರ ವಿನಯ್ಗೆ ಫೋನ್ ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಡುವುದಾಗಿ ಹೆದರಿಸಿದ್ರು. ಆಗ ನನ್ನ ಮಗ ಸೊಸೆ ಏನೋ ಹೇಳಿ ಹೇಗಾದರೂ ಸಂಭಾಳಿಸಿದ್ರು. ನಾವು ಸುತ್ತಾಡಲು ಹೋಗಿದ್ದಾಗ ನಮ್ಮ ಅತ್ತೆಗೆ ಆಕ್ಸಿಡೆಂಟ್ ಆಗಿತ್ತು, ಹಾಗಾಗಿ ನಮಗೆ ಇಲ್ಲಿಗೆ ಬರಲು ಆಗಿರಲಿಲ್ಲ ಎಂದು ಸುಳ್ಳು ಹೇಳಿದರು. ನಾನು ಪಕ್ಕದ ಮನೆಯವರ ಹತ್ರ ಸಹಾಯ ಕೇಳಿದ್ದಕ್ಕೆ ನನ್ನ ಮಗನಿಗೆ ತುಂಬ ಕೋಪ ಬಂದಿತ್ತು. ಸೊಸೆ ನನ್ನನ್ನು ಕೋಣೆಗೆ ಎಳೆದುಕೊಂಡು ಹೋಗಿ ದನಕ್ಕೆ ಬಡಿಯುವ ಹಾಗೆ ಹೊಡೆದ್ಲು. ಒಂದು ದಿನ ನಾನು ಮನೆ ಕೆಲಸ ಮಾಡುತ್ತಿದ್ದೆ. ಆಗ ನನ್ನ ಮಗ ನನ್ನ ಹತ್ತಿರ ಬಂದು, ಅಮ್ಮ, ನಿನ್ನ ಗಂಟು ಮೂಟೆ ಎಲ್ಲ ಕಟ್ಟು ಬೇಗ. ಆಗ ನಾನು ಕೇಳಿದೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಮಗನೇ? ಅದಕ್ಕವನು, ಹಾಂ, ನರಕಕ್ಕೆ. ಯಾಕಂದರೆ ನೀವಾಗಿ ಹೋಗ್ತಾ ಇಲ್ಲ, ನಾನೇ ಕಳಿಸ್ಬೇಕಾಗಿದೆ. ಮಗನೇ, ಯಾಕೆ ಹೀಗೆ ಹೇಳ್ತಾ ಇದ್ಯಾ? ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಪ್ಪ. ನಾನು ಕೇಳಿದಾಗ ಸೊಸೆ ನನ್ನ ಜುಟ್ಟು ಹಿಡಿದು, ಹೇ ಮುದುಕಿ, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಡ್ತಾ ಇರು, ಇಲ್ಲಾಂದರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಪಕ್ಕದ ಮನೆಯವರ ಹತ್ರ ಚಾಡಿ ಹೇಳ್ತೀಯಾ? ಏನು ಅಂದ್ಕೊಂಡಿದ್ಯಾ? ಅವರು ನಿನಗೆ ಸಹಾಯ ಮಾಡುತ್ತಾರಂತನಾ? ನನ್ನನ್ನು ಜೈಲಿಗೆ ಕಳಿಸಿ ನೀನಿಲ್ಲಿ ಒಬ್ಳೆ ಆರಾಮಾಗಿರ್ಬೋದು ಅಂತನಾ? ಅತಿ ಆಯ್ತು ಕಣೆ ಮುದುಕಿ ನಿಂದು. ನೀನು ಬದುಕಿದ್ರೂ ಸತ್ರು ನಮಗೇನು ವ್ಯತ್ಯಾಸ ಇಲ್ಲ. ಮೊದಲು ಇಲ್ಲಿಂದ ಹೋಗು. ಇಬ್ಬರು ಹೇಳುತ್ತಿದ್ದ ಹಾಗೆ ನನಗೆ ಅದೆಲ್ಲಿಂದ ಧೈರ್ಯ ಬಂತು ಗೊತ್ತಿಲ್ಲ. ನಾನು ಆಗಲೇ ಆ ಮನೆಯಿಂದ ಹೊರಟೆ. ಆದರೆ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಒಂದು ಗೊತ್ತಾಗಲಿಲ್ಲ. ಮನುಷ್ಯ ಇಂಥ ಪರಿಸ್ಥಿತಿ ಬಂದಾಗ ಒಂದು ಪೊಲೀಸ್ ಸ್ಟೇಷನ್ ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗ್ತಾನೆ. ನಾನು ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಕೂತು ಅಲ್ಲಿರುವ ವ್ಯಕ್ತಿಗಳನ್ನೆಲ್ಲ ನೋಡುತ್ತಿದ್ದೆ. ಅಲ್ಲೊಂದು ಕಡೆ ಜನರ ಗದ್ದಲ ಕೇಳಿ ಬರ್ತಿತ್ತು. ನಾನು ಆ ಕಡೆ ನಡೆದೆ. ಅಲ್ಲೊಬ್ಬ ವ್ಯಕ್ತಿ ಪ್ರಜ್ಞೆ ತಪ್ಪಿ ಬಿದ್ದಿದ್ರು. ಯಾರೋ ಒಬ್ಬರು ಆಂಬ್ಯುಲೆನ್ಸ್ಗೆ ಕರೆ ಮಾಡುತ್ತಿದ್ದರು. ನಾನು ಜನರ ನಡುವೆ ಹೋಗಿ ಆ ವ್ಯಕ್ತಿಯ ಮೂಗು ಮತ್ತು ಎದೆಯನ್ನು ಮುಟ್ಟಿ ಉಸಿರಿದೆಯಾ ಎಂದು ಚೆಕ್ ಮಾಡಿದೆ. ನಂತರ ತಕ್ಷಣ CPR ನೀಡಿದೆ. ನಾನು ಹಾಗೆ 20 ನಿಮಿಷ ಅದೇ ರೀತಿ ಮಾಡುತ್ತಿದ್ದೆ. ಆದರೆ ಆ ವ್ಯಕ್ತಿ ಏನೂ ಪ್ರತಿಕ್ರಿಯಿಸುತ್ತಿರಲಿಲ್ಲ. ನಾನು ನನ್ನ ಕೆಲಸವನ್ನು ಮುಂದುವರಿಸಿದೆ. ಆಗ ಆ ವ್ಯಕ್ತಿ ಪ್ರತಿಕ್ರಿಯಿಸತೊಡಗಿದರು. ಅಷ್ಟೊತ್ತಿಗೆ ಆಂಬ್ಯುಲೆನ್ಸ್ ಬಂತು. ನಾನು ಆ ವ್ಯಕ್ತಿಯ ಜೊತೆ ಆಸ್ಪತ್ರೆಗೆ ಹೋದೆ. ನಾನೊಬ್ಬಳು ನರ್ಸ್ ಅನ್ನೋದು ನನಗೆ ಆ ಸಮಯದಲ್ಲಿ ನೆನಪಿತ್ತು. ಆಸ್ಪತ್ರೆಗೆ ಹೋದ ನಂತರ ಆ ವ್ಯಕ್ತಿಗೆ ಚಿಕಿತ್ಸೆ ನೀಡಿ ಕಾಪಾಡಲಾಯಿತು. ಡಾಕ್ಟರ್ ಅವರ ಜೀವ ಕಾಪಾಡಿದ ನನಗೆ ಶಹಬ್ಬಾಸ್ ಹೇಳಿದರು. ಇದಾದ ನಂತರ ನನ್ನ ಜೀವನವೇ ಬದಲಾಯಿತು. ಆಗ ನನಗೆ ಏನು ಗೊತ್ತಿತ್ತು, ಇದು ನನ್ನ ಹೊಸ ಜೀವನದ ಆರಂಭ ಎಂದು. ಹೊಸ ಜೀವನ ಅಂದರೆ ಏನು ಅರ್ಥ ಮೇಡಮ್ ಎಂದು ಶೀಲಾ ಕೇಳಿದ್ಲು. ಹಾಗಂದ್ರೆ ನಾನು ಜೀವ ಉಳಿಸಿದ್ದು ಒಬ್ಬ ವೈದ್ಯರದ್ದು. ಅವರು ತುಂಬ ವಯಸ್ಸಾಗಿದ್ರು. ಅವರಿಗೆ ಮಕ್ಕಳು ಕೂಡ ಇರಲಿಲ್ಲ.
ಅವರ ಹೆಸರು ವಿಕ್ರಮ್ ದೇಶಪಾಂಡೆ. ಆಗ ಶೀಲಾ ಆಶ್ಚರ್ಯದಿಂದ, ಮೇಡಮ್, ನಮ್ಮ ಸರ್ರಾ ಎಂದು ಕೇಳಿದ್ಲು. ಹೌದು ಶೀಲಾ, ಡಾಕ್ಟರ್ ವಿಕ್ರಮ್ ದೇಶಪಾಂಡೆ ನನ್ನ ಒಡೆದು ಹೋದ ಜೀವನವನ್ನು ಮತ್ತೆ ಜೋಡಿಸಿದ್ದಾರೆ. ಅವರಿಂದ ನಾನು ಈ ಮಟ್ಟಕ್ಕೆ ತಲುಪಿದ್ದೇನೆ. ನನ್ನ ಕೆಲಸವನ್ನು ಮೆಚ್ಚಿ ಮೊದಲು ಅವರ ಜೊತೆ ನನ್ನನ್ನು ಕೆಲಸಕ್ಕೆ ಇಟ್ಟುಕೊಂಡಿದ್ರು. ಆದರೆ ಸ್ವಲ್ಪ ಸಮಯದ ಬಳಿಕ ಅವರು ಅನಾರೋಗ್ಯಕ್ಕೀಡಾದರು. ಅವರು ನನ್ನ ಕೆಲಸ ಮತ್ತು ಉತ್ಸಾಹವನ್ನು ನೋಡಿ ನನ್ನನ್ನು ಈ ಆಸ್ಪತ್ರೆಯ 50% ಮಾಲಕಿಯಾಗಿ ಮಾಡಿದರು. ಅಷ್ಟೇ ಅಲ್ಲ, ಅವರು ನನ್ನ ಹತ್ರ ಹೇಳಿದರು, ನಿಮ್ಮ ಒಳ್ಳೆ ಗುಣನಡತೆಯಿಂದ ನಾನು ನಿಮಗೆ ಈ ಆಸ್ಪತ್ರೆಯ ಮ್ಯಾನೇಜ್ಮೆಂಟ್ ಜವಾಬ್ದಾರಿಯನ್ನು ನೀಡುತ್ತೇನೆ. ನಿನ್ನ ಅಸ್ತಿತ್ವವನ್ನು ರೂಪಿಸಿಕೊ, ತೋರಿಸು ನಿನ್ನ ಮಗ ಸೊಸೆಗೆ. ಹೆಣ್ಣು ಒಬ್ಬಳು ಎಲ್ಲ ನೋವನ್ನು ತಿಂದು ಒಂದು ಮಗುವಿಗೆ ಜನ್ಮ ನೀಡುತ್ತಾಳೋ, ಒಂಟಿಯಾಗಿ ತನ್ನ ಮಗನನ್ನು ಸಾಕಿ ಬೆಳೆಸುತ್ತಾಳೋ, ಅದೇ ಹೆಣ್ಣು ಏನು ಬೇಕಾದರೂ ಸಾಧಿಸುತ್ತಾಳೆ ಎಂಬುದನ್ನು ತೋರಿಸು. ಅವರ ಮಾತಿನಿಂದ ನಾನೂ ಕೂಡ ತುಂಬ ಕಷ್ಟಪಟ್ಟೆ. ಈಗ ಈ ಆಸ್ಪತ್ರೆಯನ್ನು ಎಲ್ಲ ನನ್ನ ಹೆಸರಿನಲ್ಲೇ ಗುರುತಿಸುತ್ತಾರೆ. ಹೀಗೆ ನಾನು ಈ ಮಟ್ಟದವರೆಗೂ ತಲುಪಿದೆ. ಆಗ ಶೀಲಾ ಕೇಳಿದ್ಲು, ಆದರೆ ಮೇಡಮ್, ನೀವು ನಿಮ್ಮ ಆ ನಾಲಾಯಕ್ ಮಗನ ಬಳಿ ಯಾಕೆ ಹೋದ್ರಿ? ಶೀಲಾ, ಮೊದಲು ನಾನು ಅವರ ಮನೆಯಲ್ಲಿ ಆಶ್ರಿತಳಾಗಿದ್ದೆ. ಅವರು ಕೊಡುವ ಕಾಟವನ್ನೆಲ್ಲ ಸಹಿಸ್ತಿದ್ದೆ. ಆದರೆ ಈಗ ನನಗೆ ಅವರ ನಿಜವಾದ ಜಾಗವನ್ನು ತೋರಿಸಬೇಕಾಗಿದೆ. ಏನು ತೋರಿಸ್ತೀನಿ ಅಂದರೆ, ನಾನು ನನ್ನ ಮಗನಿಗೋಸ್ಕರ ಎಲ್ಲವನ್ನೂ ಬಿಟ್ಟು ಬಿಟ್ಟಿದ್ದೆ. ನನಗೂ ನನ್ನ ಮಗನನ್ನು ಒಬ್ಬ ಕೆಲಸದವಳ ಬಳಿಯೋ ಅಥವಾ ಒಬ್ಬನನ್ನೇ ಮನೆಯಲ್ಲಿ ಬಿಟ್ಟು ನನ್ನ ಕೆರಿಯರ್ ಕಡೆ ಗಮನ ಕೊಡಬಹುದಿತ್ತು. ಆದರೆ ನಾನು ನನ್ನ ಮಗನ ಭವಿಷ್ಯದ ಬಗ್ಗೆ ಆಲೋಚಿಸಿದೆ. ಆದರೆ ಅವನು ನನ್ನನ್ನು ಹಾಲಿನಲ್ಲಿ ಬಿದ್ದಿರುವ ನೊಣದ ಹಾಗೆ ಎತ್ತಿ ಬಿಸಾಕಿದ. ಆದ್ದರಿಂದ ನಾನು ಅವರ ಮನೆಗೆ ಹೋದೆ. ಅವರಿಗೆ ತಕ್ಕನಾದ ಪಾಠ ಕಲಿಸಲೇಬೇಕು. ಸರಿ, ನಾನಿನ್ನು ಹೊರಡ್ತೀನಿ ಎಂದು ದುರ್ಗಾವತಿಯವರು ವಿನುತಾ ಜೊತೆಗೆ ಮನೆಗೆ ಹೊರಟರು. ಮನೆ ಒಳಗಡೆ ಹೋಗುತ್ತಿದ್ದಂತೆ ವಿನುತಾ ಹೇಳಿದ್ಲು, ಅತ್ತೆ, ಮೊದಲು ಅಡುಗೆ ತಯಾರಿ ಮಾಡಿ, ಆಮೇಲೆ ಮಗು ಮತ್ತೆ ನನಗೆ ಎಣ್ಣೆ ಮಸಾಜ್ ಮಾಡಿ. ಅಯ್ಯೋ, ನಾನು ಮರೆತೇ ಬಿಟ್ಟಿದ್ದೆ. ಬಸ್ ಸ್ಟ್ಯಾಂಡ್ನಿಂದ ಪ್ರಿಯಾಳನ್ನು ಕರ್ಕೊಂಡು ಬರಬೇಕಿತ್ತು. ನೀವು ಮೊದಲು ಹೋಗಿ ಪ್ರಿಯಾನ ಕರ್ಕೊಂಡು ಬನ್ನಿ. ದುರ್ಗಾವತಿ ಅವರು ಸೊಸೆ ಹೇಳಿದಂತೆ ಪ್ರಿಯಾಳನ್ನು ಬಸ್ ಸ್ಟಾಪಿಂದ ಕರೆದುಕೊಂಡು ಬಂದು ಅಡುಗೆ ರೆಡಿ ಮಾಡ್ತಾರೆ. ಸಂಜೆಯಷ್ಟೊತ್ತಿಗೆ ವಿನಯ್ ಮನೆಯಲ್ಲೇ ಇದ್ದನು. ಆಗ ಕೆಲವೊಂದು ಜನ ಮನೆಗೆ ಬಂದು ವಿನಯ್ ಬಳಿ ಹೇಳ್ತಾರೆ, ಸರ್, ನಿಮ್ಮ ಮನೆ ತುಂಬ ಒಳ್ಳೆ ಲೊಕೇಶನ್ನಲ್ಲಿದೆ. ಹಾಗಾಗಿ ನಾವಿಲ್ಲಿ ಒಂದು ಅಪಾರ್ಟ್ಮೆಂಟ್ ಮಾಡಬೇಕು ಅಂತ ಇದ್ದೇವೆ. ನೀವು ಇದಕ್ಕೆ ಒಪ್ಪಿದರೆ ನಿಮಗೆ ನಾವು 2 ಫ್ಲ್ಯಾಟ್ ಜೊತೆಗೆ ಒಂದು ಅಂಗಡಿ, 20 ಲಕ್ಷ ಕ್ಯಾಶನ್ನು ಕೊಡುತ್ತೇವೆ. ಇದನ್ನು ಕೇಳಿ ವಿನಯ್ ಮತ್ತು ವಿನುತಾ ಹೈರಾಣಾದರು. ಅವರಿಗೆ ಇದನ್ನು ನಂಬಲೇ ಆಗಲಿಲ್ಲ. ಆಗ ವಿನಯ್ ಹೇಳ್ತಾನೆ, ನಿಮಗೆ ಬೆಳಗ್ಗೆ ಬೆಳಗ್ಗೆ ಯಾಮಾರಿಸ್ಲಿಕ್ಕೆ ಬೇರೆ ಯಾರೂ ಸಿಗ್ಲಿಲ್ವಾ? ಬಂದ್ಬಿಟ್ರು ಬೆಳಿಗ್ಗೆನೆ.
ಸರ್, ನಿಮಗೆ ನಂಬಿಕೆ ಇಲ್ಲ ಅಂದರೆ ಇದೆಲ್ಲಾನು ಕಾನೂನು ಪ್ರಕಾರ ಮಾಡೋಣ. ನೀವು ಈ ಅಗ್ರಿಮೆಂಟಿಗೆ ಸೈನ್ ಮಾಡಿಕೊಟ್ರೆ ನಾವು ಈಗಲೇ ನಿಮಗೆ 1 ಲಕ್ಷ ಕೊಡುತ್ತೇವೆ. ಯಾಕಂದರೆ ನಮ್ಮ ಬಾಸ್ಗೆ ಈ ಏರಿಯಾದಲ್ಲಿ ಅಪಾರ್ಟ್ಮೆಂಟ್ ಮಾಡಬೇಕಂತೆ. ನೀವು ನಿಮ್ಮ ಅಭಿಪ್ರಾಯ ಬೇಗ ತಿಳಿಸಿ, ಇಲ್ಲಾಂದರೆ ನಾವು ಈ ಏರಿಯಾದಲ್ಲಿ ಬೇರೆ ಯಾರಿಗಾದರೂ ಈ ಆಫರ್ ಕೊಡುತ್ತೇವೆ. ಆಗ ವಿನುತಾ ತನ್ನ ಗಂಡನನ್ನು ಬದಿಗೆ ಸರಿಸಿ, ಕೇಳ್ರಿ ಇಲ್ಲಿ, ಇಂಥ ಚಾನ್ಸ್ ನಮಗೆ ಮತ್ತೆ ಯಾವತ್ತೂ ಸಿಗೋದಿಲ್ಲ, ಸ್ವಲ್ಪ ಯೋಚಿಸ್ರಿ. ಹೊಸ ಫ್ಲ್ಯಾಟ್, ಅದು ಕೂಡ ಎರಡೆರಡು. ಒಂದು ಫ್ಲ್ಯಾಟಲ್ಲಿ ನಾವಿರೋಣ, ಇನ್ನೊಂದು ಫ್ಲ್ಯಾಟ್ ಬಾಡಿಗೆಗೆ ಕೊಡೋಣ, ಹಾಗೆ ಅಂಗಡಿಯನ್ನು ಬಾಡಿಗೆಗೆ ಕೊಡೋಣ. ನಿಮಗೆ ಕೆಲಸಕ್ಕೆ ಹೋಗೋ ಅವಶ್ಯಕತೆಯೂ ಇರೋದಿಲ್ಲ. ಯಾಕಂದರೆ 20 ಲಕ್ಷದಲ್ಲಿ ನಾವು ನಮ್ಮದೇ ಬಿಸ್ನೆಸ್ ಶುರು ಮಾಡೋಣ. ಆಗ ವಿನಯ್ ಹೇಳ್ತಾನೆ, ಆದರೆ ಇದು ಫ್ರಾಡ್ ಆದರೆ ಹೀಗೆ ಅಚಾನಕ್ಕಾಗಿ ಯಾರನ್ನು ಹೇಗೆ ನಂಬೋದು? ಆದರೆ ಅವರು ಹೇಳಿದ್ರಲ್ಲ ರೀ, ನಾವು ಈಗಲೇ ಒಪ್ಪಿಗೆ ಕೊಟ್ಟರೆ ನಮಗೆ ಅವರು ಈಗಲೇ 1 ಲಕ್ಷ ಕೊಡ್ತಾರಲ್ಲ ಎಂದು ವಿನುತಾ ಹೇಳುತ್ತಾಳೆ. ಆಗ ವಿನಯ್ ಅವರ ಬಳಿ ಕೇಳುತ್ತಾನೆ, ನಾವೀಗ ಒಪ್ಪಿಗೆ ಕೊಟ್ಟರೆ ನೀವು ನಮಗೆ ಈಗಲೇ 1 ಲಕ್ಷ ಕೊಡ್ತೀರಾ? ಹೌದು ಸರ್, ನೀವು ಈ ಪೇಪರ್ಸ್ಗೆ ಸೈನ್ ಮಾಡಿಕೊಡಿ, 1 ಲಕ್ಷ ನಿಮ್ಮ ಅಕೌಂಟ್ನಲ್ಲಿ ಇರುತ್ತೆ ಎಂದು ಆ ವ್ಯಕ್ತಿ ಹೇಳುತ್ತಾನೆ. ಆಗ ವಿನಯ್ ಆ ಪೇಪರ್ಸ್ಗೆಲ್ಲ ಸೈನ್ ಮಾಡಿ ಕೊಡುತ್ತಾನೆ. ಆಗ ಅವರು ಹೇಳ್ದಾಗೆ ಅವನ ಅಕೌಂಟ್ಗೆ ಹಣ ಬೀಳುತ್ತೆ. ಇದನ್ನು ನೋಡಿ ಗಂಡ ಹೆಂಡತಿ ಇಬ್ಬರು ಖುಷಿಯಿಂದ ತೇಲಾಡುತ್ತಾರೆ. ಸ್ವಲ್ಪ ಸಮಯದ ನಂತರ ಆ ವ್ಯಕ್ತಿ ಇನ್ನೂ ಕೆಲವೊಂದು ಕಾಗದಗಳಿಗೆ ಸೈನ್ ಮಾಡಿಸಿಕೊಂಡು ಹೋಗ್ತಾನೆ. ವಿನಯ್ ಖುಷಿಯಿಂದ ಅದನ್ನು ಓದದೆ ಎಲ್ಲದಕ್ಕೂ ಸೈನ್ ಮಾಡಿ ಕೊಡ್ತಾನೆ. ನಂತರ ಅವನು ಅವನ ಕೆಲಸವನ್ನು ಬಿಡ್ತಾನೆ. ಒಂದು ದಿನ ವಿನುತಾ ದುರ್ಗಾವತಿಯವರ ಹತ್ರ ಹೇಳ್ತಾಳೆ, ಅತ್ತೆ, ನೀವಿನ್ನು ಇಲ್ಲಿಂದ ಆಸ್ಪತ್ರೆಗೇನೆ ಹೊರಡಿ, ನನಗಿನ್ನೂ ಹೊಸ ಫ್ಲ್ಯಾಟ್ನಲ್ಲಿ ನಿಮ್ಮ ಸೇವೆ ಅಗತ್ಯ ಇಲ್ಲ. ಆದರೆ ಸೊಸೆ, ನಾನೆಲ್ಲಿಗೆ ಹೋಗಲಿ? ನನ್ನನ್ನು ಈ ಮನೆಯಿಂದ ಹೊರ ಹಾಕಬೇಡ ಕಣಮ್ಮ. ಆಗ ಸೊಸೆ ವಿನುತಾ, ಎಲ್ಲಾದರೂ ಹೋಗಿ ಸಾಯಿ, ಇಲ್ಲಾಂದರೆ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನಾನೇ ನಿನ್ನನ್ನು ಕೊಂದು ಯಾವುದಾದ್ರೂ ಮೋರಿಗೆ ಹಾಕ್ಬರ್ತೀನಿ ನೋಡು ಎಂದು ದುರ್ಗಾವತಿಯವರ ಕೈಯನ್ನು ಜೋರಾಗಿ ಹಿಡಿದೆಳೆದು ಗೋಡೆಗೆ ನೂಕಲು ಯತ್ನಿಸಿದಾಗ ಚಟಾರೆಂದ ಶಬ್ದ ಬಂತು. ತನ್ನ ಕೆನ್ನೆಗೆ ಬಿದ್ದ ಬಲವಾದ ಏಟಿನಿಂದ ವಿನುತಾ ಸ್ತಬ್ಧಳಾಗಿ ನಿಂತಳು. ಅಚಾನಕ್ಕಾಗಿ ದುರ್ಗಾವತಿಯವರಲ್ಲಿ ಇಷ್ಟೊಂದು ತಾಕತ್ತು ಹೇಗೆ ಬಂತೆಂದು ಅವಳಿಗೆ ತಿಳಿಯಲಿಲ್ಲ. ಯಾಕಂದ್ರೆ ಅಷ್ಟು ಬಲವಾದ ಏಟನ್ನು ಬೇರೆ ಯಾರೂ ಅಲ್ಲ, ದುರ್ಗಾವತಿಯವರು ಕೊಟ್ಟಿದ್ದರು. ವಿನುತಾ ಈಗಲೂ ಶಾಕ್ ಆಗಿ ರೆಪ್ಪೆ ಮುಚ್ಚದೆ ದುರ್ಗಾವತಿಯವರನ್ನೇ ನೋಡುತ್ತಲಿದ್ದಳು. ವಿನಯ್ ಮಾತಾಡುವ ಮೊದಲೇ ದುರ್ಗಾವತಿಯವರು ತಮ್ಮ ಬ್ಯಾಗನ್ನು ತೆಗೆದುಕೊಂಡು ಕಣ್ಣೀರು ಒರೆಸಿಕೊಂಡು ಮನೆಯಿಂದ ಹೊರಟರು. ಅಷ್ಟೊತ್ತಿಗೆ ಬಾಗಿಲ ಬಳಿ ಅದೇ ವ್ಯಕ್ತಿಗಳು ಬಂದು ನಿಲ್ತಾರೆ. ಆಗ ವಿನಯ್ ಕೇಳ್ತಾನೆ ಅವರ ಹತ್ರ, ಯಾವಾಗ ನಮ್ಮ ಡೀಲ್ ಸ್ಟಾರ್ಟ್ ಮಾಡ್ತೀರಾ? ಕೆಲಸ ಯಾವಾಗ ಶುರು ಮಾಡ್ತೀರಾ? ಆಗ ಅವರು, ಸರ್, ನಮ್ಮ ಕೆಲಸ ಪೂರ್ತಿ ಆಯಿತು, ಈಗ ನೀವು ಈ ಮನೆ ಬಿಡಬೇಕಾಗುತ್ತದೆ. ಆಗ ವಿನಯ್ ಹೇಳ್ತಾನೆ, ಹಾಂ ಹಾಂ, ನಾವು ಸ್ವಲ್ಪ ದಿನದ ಮಟ್ಟಿಗೆ ಬಾಡಿಗೆ ಮನೆ ಹುಡುಕಿದ್ದೀವಿ. ಹೊಸ ಫ್ಲ್ಯಾಟ್ ಆದ ಕೂಡಲೇ ವಾಪಸ್ ಬರುತ್ತೇವೆ. ಅಂದ ಹಾಗೆ ಯಾವಾಗಾಗುತ್ತೆ ಫ್ಲ್ಯಾಟ್? ಫ್ಲ್ಯಾಟಾ? ಯಾವ ಫ್ಲ್ಯಾಟ್? ನೀವು ಈ ಮನೆಯಿಂದ ಹೋಗ್ತಾ ಇರಿ, ಯಾಕಂದರೆ ಇದು ನಮ್ಮ ಮೇಡಮ್ ಮನೆ. ಈ ಮನೆ ಇರೋದು ಮೇಡಮ್ ಹೆಸರಲ್ಲಿ ಎಂದು ಆ ವ್ಯಕ್ತಿ ಹೇಳುತ್ತಾನೆ. ಆಗ ವಿನಯ್, ಏನು ಮಾತಾಡ್ತಿದ್ದೀರಾ ನೀವು? ನಮ್ಮ ಮನೆಯನ್ನು ನಿಮ್ಮ ಯಾವ ಮೇಡಮ್ ಹೆಸರಿಗೆ ಮಾಡಿದ್ದೇವೆ ನಾವು ಎಂದು ಕೇಳ್ತಾನೆ. ಆಗ ಅಲ್ಲಿ ಒಂದು ಸ್ಕಾರ್ಪಿಯೋ ಕಾರ್ ಬಂದು ನಿಲ್ಲುತ್ತೆ. ಆ ಕಡೆಯಿಂದ ಧ್ವನಿ ಕೇಳಿ ಬಂತು. ನಾನು ಖರೀದಿಸಿದ ಮಗನೇ ಈ ಮನೇನಾ ಎಂಬ ಧ್ವನಿ ಕೇಳಿ ಬಂದ ಕಡೆ ವಿನಯ್ ಮತ್ತು ವಿನುತಾ ತಿರುಗಿದ್ರೆ ದುರ್ಗಾವತಿಯವರು ಕಾರಿನಿಂದ ಇಳಿದು ಬರುತ್ತಿದ್ರು. ಆದರೆ ಇಂದು ಅವರು ಕೆಲಸದವರ ವೇಷದಲ್ಲಿ ಇರಲಿಲ್ಲ. ಬದಲಿಗೆ 2 ಲಕ್ಷ ರೂಪಾಯಿಯ ಸಿಲ್ಕ್ ಬನಾರಸಿ ಸೀರೆಯುಟ್ಟು ಕಣ್ಣಿಗೆ ಕಪ್ಪು ಕನ್ನಡಕ ಧರಿಸಿ ಬಂದಿದ್ದರು. ವಿನಯ್ ಮತ್ತು ವಿನುತಾ ಆಶ್ಚರ್ಯದಿಂದ ಮುಖ ಮುಖ ನೋಡಿಕೊಳ್ಳುತ್ತಾ ರೆಪ್ಪೆ ಬಡಿಯುತ್ತಾ, ಈಗಷ್ಟೇ ಅಮ್ಮ ಕೆಲಸದವರ ವೇಷದಲ್ಲಿ ಹೋದರು, ಆದರೆ ಈಗ ಇದು ಹೇಗೆ ಸಾಧ್ಯ ಎಂದು ಯೋಚಿಸತೊಡಗಿದರು. ಆಗ ಅಲ್ಲಿದ್ದ ವ್ಯಕ್ತಿ, ಸರ್, ಇವರೇ ನಮ್ಮ ಮೇಡಮ್, ಇವರೇ ನಿಮ್ಮ ಮನೆಯನ್ನು ಖರೀದಿಸಿರೋದು. ನಿಮ್ಮ ಅದೃಷ್ಟ, ಮೇಡಮ್ ನಿಮ್ಮ ಮಕ್ಕಳ ಬಗ್ಗೆ ಯೋಚಿಸಿ 1 ಲಕ್ಷ ಕೊಟ್ಟಿದ್ದಾರೆ. ಇಲ್ಲಾಂದರೆ ನೀವೀಗ ಕೈಯಲ್ಲಿ ಕಾಸಿಲ್ಲದೆ ಬೀದಿಯಲ್ಲಿ ಭಿಕ್ಷೆ ಬೇಡ್ತಾ ಇರ್ತಿದ್ರಿ. ಏನು, ನೀವ ಇದನ್ನೆಲ್ಲ ಮಾಡಿದ್ದು? ಆದರೆ ನಿಮ್ಮ ಹತ್ರ ಇಷ್ಟೊಂದು ಹಣ ಎಲ್ಲಿಂದ? ನಮಗೆ ಪಾಠ ಕಲಿಸುವ ಭರದಲ್ಲಿ ಕಳ್ಳತನ ಮಾಡಲಿಲ್ಲ ತಾನೆ ಎಂದು ವಿನಯ್ ವ್ಯಂಗ್ಯವಾಗಿ ಕೇಳಿದ. ಆಗ ಅಲ್ಲಿದ್ದ ವ್ಯಕ್ತಿ, ಹಲೋ ಮಿಸ್ಟರ್, ಮರ್ಯಾದೆಯಿಂದ ಮಾತಾಡಿ. ಅರೆ, ಇವರು ಯಾಕೆ ಕಳ್ಳತನ ಮಾಡಬೇಕು? ನಿಮ್ಮ ಮಗ ಯಾವ ಆಸ್ಪತ್ರೆಯಲ್ಲಿ ಹುಟ್ಟಿದನೋ ಅದೇ ಆಸ್ಪತ್ರೆಯ ಯಜಮಾನಿ ಇವರು. ಆಗ ವಿನಯ್ ಮತ್ತು ವಿನುತಾ ಇನ್ನಷ್ಟು ಆಘಾತಕ್ಕೊಳಗಾದರು. ವಿನುತಾ ಹೇಳ್ತಾಳೆ, ಅರೆ, ಇವರೊಬ್ರು ಆಯಾ ಕೆಲಸ ಮಾಡ್ತಾ ಇದ್ದವರು, ಇವರು ಎಲ್ಲರನ್ನೂ ಯಾಮಾರಿಸಿದ್ದಾರೆ ಅನ್ಸುತ್ತೆ. ಆಗ ದುರ್ಗಾವತಿಯವರು ಹೇಳ್ತಾರೆ, ಯಾರು ಯಾರನ್ನು ಯಾಮಾರಿಸಿದ್ರು ಅಂತ ಈಗ ಗೊತ್ತಾಗುತ್ತೆ, ಮೊದಲು ಮನೆ ಖಾಲಿ ಮಾಡಿ. ಆಗ ವಿನಯ್ ಕೋಪಗೊಳ್ಳುತ್ತಾ ಹೇಳುತ್ತಾನೆ, ನೀನ್ಯಾರು ಮುದುಕಿ ನಮ್ಮನ್ನು ಮನೆಯಿಂದ ಹೊರಗೆ ಹಾಕೋಕೆ? ಮರೆತು ಹೋಯ್ತಾ ನಿಂಗೆ ರೂಮೊಳಗೆ ಕೂಡಿ ಹಾಕಿ ಹೇಗೆ ನಿನಗೆ ಹೊಡಿತಾ ಇದ್ವಿ ಅನ್ನೋದು? ಆಗ ದುರ್ಗಾವತಿಯವರು ಮಗನ ಕೆನ್ನೆಗೆ ಪಠಾರನೆ ಬಾರಿಸಿ ಕೋಪದಿಂದ ಹೇಳಿದರು, ಅದು ಒಬ್ಳು ನಿಸ್ಸಹಾಯಕ ಹೆಂಗಸು, ನೀವು ಕೊಟ್ಟ ಕಾಟವನ್ನೆಲ್ಲ ಸಹಿಸಿಕೊಂಡು ಇರುತ್ತಿದ್ಲು. ಆದರೆ ಇಂದು ನೀವು ನೋಡುತ್ತಿರುವ ದುರ್ಗಾವತಿ ಒಬ್ಬಳು ಪವರ್ಫುಲ್ ಹೆಂಗಸು. ಹುಷಾರ್, ಒಂದು ಶಬ್ದನೂ ಹೆಚ್ಚಿಗೆ ಮಾತಾಡಿದ್ಯೋ ನಿಮ್ಮಿಬ್ಬರ ನಾಲಿಗೆಯನ್ನು ಸೀಳಿ ಹಾಕ್ಬಿಡ್ತೀನಿ. ಅವರಿಬ್ಬರ ಕೈಯನ್ನು ಹಿಡಿದು ಮನೆಯಿಂದ ಇಬ್ಬರನ್ನು ಹೊರಗೆ ತಳ್ಳಿದ್ರು.
ಮತ್ತೆ ಅಲ್ಲಿದ್ದವರಲ್ಲಿ ಹೇಳಿದರು, ಮನೆ ಒಳಗಿರುವ ಅವರ ಸಾಮಾನುಗಳನ್ನು ಹೊರಗೆ ಹಾಕಿ, ಮನೆಗೆ ಬೀಗ ಹಾಕಿ ನನ್ನ ಕೈಯಲ್ಲಿ ಕೊಡಿ. ಅಮ್ಮನ ಈ ರೀತಿಯ ರೌದ್ರಾವತಾರವನ್ನು ಕಂಡು ವಿನಯ್ ಮತ್ತು ವಿನುತಾ ಇಬ್ಬರೂ ಭಯಭೀತರಾಗಿ ದುರ್ಗಾವತಿಯವರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾರೆ. ಆದರೆ ದುರ್ಗಾವತಿಯವರ ಮಮತೆಯ ಕಟ್ಟೆ ಹೊಡೆದಿತ್ತು. ಅವರಿಗೆ ಅವರ ಮೇಲೆ ಯಾವುದೇ ರೀತಿಯ ಅನುಕಂಪ ಮೂಡಲಿಲ್ಲ. ಅವರು ತಮ್ಮ ಕಾರಲ್ಲಿ ಕೂತು ಅಲ್ಲಿಂದ ಹೊರಟರು. ವಿನಯ್ ಮತ್ತು ವಿನುತಾ ಈಗಲೂ ಹೈರಾಣಾಗಿ ನಿಂತು ಅವರು ಹೋದತ್ತಲೇ ನೋಡುತ್ತಿದ್ದರು. ಯಾವ ತಾಯಿಯನ್ನು ಅವರು ಚಿತ್ರಹಿಂಸೆ ನೀಡಿ ಸತಾಯಿಸುತ್ತಿದ್ದರೋ ಅದೇ ತಾಯಿ ಇಂದು ತುಂಬ ಎತ್ತರಕ್ಕೆ ಬೆಳೆದು ಬಿಟ್ಟಿದ್ದರು. ದುರ್ಗಾವತಿ ಅವರು ಮಗ ಸೊಸೆ ಕಡೆ ತಿರುಗಿಯೂ ನೋಡದೆ ಹೊರಟೇ ಬಿಟ್ರು. ವಿನಯ್ ಮತ್ತು ವಿನುತಾಗೆ ಈಗ ತಮ್ಮ ತಪ್ಪಿನ ಅರಿವಾಗಿತ್ತು. ಆದರೆ ಏನು ಪ್ರಯೋಜನ, ಎಲ್ಲವೂ ಮುಗಿದು ಹೋಗಿತ್ತು.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲಿರುವ ಗಂಟೆಯನ್ನು ಒತ್ತಿ. ಕಥೆಯನ್ನು ಪೂರ್ತಿಯಾಗಿ ಕೇಳಿದ ನಿಮಗೆ ಧನ್ಯವಾದಗಳು.